ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹಿಂಗದಿರಿ, ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದೀವಿ ನೋಡ್ರಿ, ಮಸ್ತ್ ಅದೀವಿ. ಬರೀ ನಾನು ಬೆಳಗಿಂದ ಲಾಗ್ ಚಾಲು ಮಾಡಕತ್ತೀನಿ. ಈಗ ಎಲ್ಲ ಕೆಲಸ ಎಲ್ಲ ಮುಗ್ದೈತಿ. ಮನೆ ಕೆಂಪಿರಿ ನೋಡ್ರಿ, ಈಗ ಕ್ಲೀನ್ ಮಾಡಿದೀನಿ. ಮತ್ತೆ ಕೆಂಪಿರಿ ಎಷ್ಟು ಬಂದವು. ಮ ಎಲ್ಲಿ ನೋಡಿದ್ರು ಇರ್ವಿ ನಮ್ಮ ಮನ್ಯಾಗ, ಎಲ್ಲಿ ನೋಡಿದ್ರು ಇರ್ವಿ, ಹೊರಗಡೆ ಒಳಗೆ ಎಲ್ಲಂದ್ರೆ ಅಲ್ಲಿ ಇರ್ವಿ. ಈ ಈ ಗ್ಯಾಸ್ ಕಟ್ಟಿ ಫುಲ್ ಈ ಸೈಡ್ ಇರುತ್ತಲ್ರಿ, ಇದು ಇಲ್ಲೆಲ್ಲ ಈ ಥರ ಜಾಗ ಮಾಡ್ಕೊಂಬಿಟ್ಟವು. ಏಕ ಮನೆ ತುಂಬ ಇರ್ತಾವೆ. ಅದನ್ನ ಬರಿತೀವಲ್ಲ ಲಕ್ಷ್ಮಣ ರೇಖೆ, ಅದನ್ನ ಬರೆದ್ರು ಆಗ ಹೋಗಿರ್ತಾವೆ. ಮತ್ತು ಇನ್ನೊಂದು ಒಂದು ತಾಸು ಬಿಟ್ಟು ಅಲ್ಲೇ ಮತ್ತೆ ಬಂದ ಬಿಟ್ಟಿರ್ತಾವ್ರಿ.
ಮಮ್ಮಿ,
ಗೊತ್ತಿಲ್ಲ. ದೇವ್ರ ಪೂಜೆ ಆಯಿತು. ಏನು ಕಂದ?
ನಾವು ತಲ್ಲಿ ತಲ್ಲಿ ತೋಟ ಮನೋಲ್ ನಮ್ಮ ಮನೆ.
ಹ್ಞೂ ಹ್ಞೂ
ಇದನ್ನ ತೋಸಲ್ಲಿ.
ಹ್ಞೂ ಮಾಡೇವಪ್ಪ, ಕಾಣುತ್ತ.
ಇಲ್ಲಿ ಮನೆ ತಿನ್ನೋಣಂತ.
ಹ್ಞೂ ಅಲ್ಲಿ ಮಾಡೈತೆ ಅವು, ನಮ್ಮ ಮನೆ ಮಾಡೇವಂತ್ರಿ ಅವು. ನಮ್ಮ ಖುಷಿಗೆ ಕೆಮ್ಮಕತ್ತೈತ್ರಿ ಇವತ್ತು, ಯಾಕೋ ಗೊತ್ತಿಲ್ಲ. ಹ್ಞೂ ನಂದು ಎಲ್ಲ ಕೆಲಸ ಆಗೈತಿ. ಕೆಲಸ ನಾಷ್ಟ ಅದು ಮಾಡ್ಬೇಕ್ರಿ. ಬರ್ರಿ, ಇವತ್ತಿನ ಲಾಗ್ ಹೆಂಗೆಲ್ಲ ಇರುತ್ತಾ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಏನು ಸ್ಪೆಷಲ್ ಐತೆ ಅಂತೇಳಿ. ಇಲ್ಲಿ ನೋಡ್ರಿ, ನಮ್ಮ ಇವತ್ತು ಎಷ್ಟು ಹಾಕೊಂಡು ಹೂಗಳು ಬಿಟ್ಟವು. ಟೇಬಲ್ ರಜೆ ಅರಳೈತಿ. ಮೇಲೆ ರೋಸ್ ಎಷ್ಟು ಚಂದ ಮೊಗ್ಗಾಗೈತಿ ಗೊತ್ತ್ರಿ. ಯಪ್ಪ, ತೋರಿಸ್ತೀನಿ ನಿಮ್ಗೆ ನೋಡ್ರಿ, ಎಷ್ಟು ಚಂದ ಮೊಗ್ಗು ಬಿಟ್ಟೈತಿ ನೋಡ್ರಿ.
ಆಮೇಲೆ ನಾಳೆ ಹೂವು ಬಿಟ್ಟು ಬಿಟ್ಟೈತೆ.
ಹ್ಞೂ ನಾಳೆ ಹೂವು ಬಿಟ್ಟು ಬಿಟ್ಟೈತಿ ಅದು ನೋಡ್ರಿ. ವಾವ್, ಏನು ಸಖತ್ತೈತಿ. ನಮ್ಮ ಮನೆಯಾಗ ಫಸ್ಟ್ ಇದು ರೋಸ್, ಮೊದಲೇ ರೋಸ್ ಅರಳಾಕತ್ತಿದ್ದು. ಅವಾಗ ಈ ಮನೆ ಮನೆಗೆ ಬಂದ್ಗುಟ್ಲೆ ತಂದಿದ್ವಲ್ರಿ ಆ ಪಾಟ್ ರೋಸು, ಅದು ಒಟ್ಟು ಬಿಡಲೇ ಇಲ್ಲ. ಏನಾತೇನು ಗೊತ್ತಿಲ್ಲ, ಹೋಗ್ಬಿಡ್ತು. ಸಸಿನ ಹಾಳಾತ್ರಿ ಇದು. ಇದು ಒಬ್ರು ಸಬ್ಸ್ಕ್ರೈಬರ್ ಕೊಟ್ಟಿದ್ರಂತೆ, ನಾನು ರೀಸೆಂಟಾಗಿ ಹಾಕಿದ್ದೆ, ಅಂಗಡಿ ಕಡೆ ಬಂದು ಕೊಟ್ಟೋಗಿದ್ರು. ಇದು ಗುಲಾಬಿ ಹೂವನ್ನ ಮತ್ತು ಒಂದು ದುಂಡು ಮಲ್ಲಿಗೆ ಗಿಡ ಅಂಟನ, ದುಂಡು ಮಲ್ಲಿಗೆನ ಅಂಟೈತ್ರಿ, ಹತ್ತೈತ್ರಿ. ಇನ್ನೂ ಅದೇನು ಹೂವು ಏನೂ ಬಿಟ್ಟಿಲ್ಲ ಇನ್ನು. ರೋಸು ಇದು ಫಸ್ಟ್ ಅವ್ರು ಅರಳಿದ್ದ ಇದ್ದಾಗ ತಂದಿದ್ರು ಒಂದು ಹೂವು ಅರಳಿತ್ತು ಅದು ಅವಾಗ ಕೊಟ್ಟಾಗ, ಅವ್ರು ಕೊಟ್ಟಾಗ. ಅದಾದ್ಮೇಲೆ ಇದು ಫಸ್ಟ್ ಅದು ಹೂವು ಅರಳಾಕತ್ತೈತಿ. ಸಿಕ್ಕಾಪಟ್ಟೆ ಖುಷಿ ಆಯ್ತು. ಗುಲಾಬಿ ಹೂವು ಅರಳಿದ್ದು ಫಸ್ಟ್ ಇದು ನಮ್ಮ ಮನೆಯೊಳಗೆ. ಹಾಲು ಕಾಸಿಲ್ಲ, ಹಾಲು ಕಾಸನ್ರಿ. ಬರ್ರಿ ಈಗ. ಮನು ಎದ್ದೇಳ, ಬೋಗಿಟ್ಟಿನಿ. ಮನ್ವಿತಾ ಎದ್ದು ಬಾ.
ಸ್ನೇಹಿತರೆ, ಈಗ ನೋಡ್ರಿ, ನಾನು ಕಿವಿಯನ್ನು ಇಟ್ಕೊಂಡಿಲ್ಲ, ಏನೇನು ಬೇಡ್ರಿ, ಯಾಕಂದರೆ ಕಿವಿ ಸ್ವಲ್ಪ ಯಾಕೋ ಗೊತ್ತಿಲ್ಲ ನೋವು ಆಗತೈತಿ, ಹಂಗಂತ ಬಿಚ್ಚೀನಿ. ಯಜಮಾನ್ರು ಮನ್ವಿತಿಗ ಸ್ಕೂಲ್ ಕಳ್ಸಿದೆ. ಯಜಮಾನ್ರಿಗೆ ಮತ್ತು ಮನುಗ ತನುಗ ಟೋಟಲ್ ಎಲ್ರಿಗೂ ಪುಳಿಯೋಗರೆ ಭಾಳ ಇಷ್ಟ ರೀ. ಇವತ್ತು ಫಸ್ಟ್ ಟೈಮ್ ಮನ್ವಿತ ಸ್ಕೂಲ್ ಸ್ಟಾರ್ಟ್ ಆಗಿ ಹತ್ತತ್ರ ಎರಡೂವರೆಯಿಂದ ಮೂರು ತಿಂಗಳು ಆಗಿ ಬಂದೈತಲ್ಲ, ಅಷ್ಟ್ರ ಇಷ್ಟರೊಳಗೆ ಫಸ್ಟ್ ಟೈಮ್ ನಾನು ಪುಳಿಯೋಗರೆ ಮಾಡಿ ಕಟ್ಟೀನಿ ಅವನಿಗೆ ಇವತ್ತು ಬ ಡಬ್ಬಿಗೆ. ಹೇಳ್ದೆ, ಮಮ್ಮಿ ನೀ ಪುಳಿಯೋಗರೆನ ಮಾಡು ಅಲ್ಲಿ ಒಟ್ಟ ಅಂತೇಳಿ, ಬಾಕ್ಸಿಗೆ ಒಮ್ಮೆ ಕಟ್ಟು ಮಮ್ಮಿ ಅಂತ ಅಂದ. ಎಲ್ಲರೂ ತಂದಿರ್ತಾರೆ ಮಮ್ಮಿ ಪುಳಿಯೋಗರೆನ ಅಂತ ಅಂದ. ಹಂಗಾಗಿ ಆಯ್ತು ಬಿಡು ಕಟ್ಟೋಣ ಅಂದ್ಕೊಂಡು ಇವತ್ತು ಮಾಡಿದ್ರೆ ಆದ್ರೆ ಸ್ವಲ್ಪ ಪ್ಯಾಕೆಟ್ ಪುಳಿಯೋಗರೆ ಪ್ಯಾಕೆಟ್ ಇರುತ್ತಲ್ಲ ಅದನ್ನ ಹಾಕಿ ಮಾಡಿದೆ. ಅದ್ರಾಗ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದೆ, ಸ್ವಲ್ಪ ಬೇರೆ ಏನೇನೋ ಹೊಸದಾಗಿ ನನ್ನ ಏನದು ಹೊಸ ಹೊಸ ಎಕ್ಸ್ಪೀರಿಯನ್ಸ್, ಸಾರಿ ಏನಂತಾರಲ್ಲ, ನಾನು ನಾನೊಂದು ಹೊಸ ಹೊಸದು ಏನೇನೋ ಆ್ಯಡ್ ಮಾಡಿ ಒಂದು ಬೇರೆ ಥರ ಮಾಡಿದೆ ಪುಳಿಯೋಗರೆನ, ಡಿಫ್ರೆಂಟಾಗಿರುತ್ತಾ ಅಂದ್ಕೊಂಡು ಮಸ್ತಾಗಿ ಬಂತು ಟೇಸ್ಟ್ ಮಾತ್ರ. ಯಜಮಾನ್ರು ಬಂದ್ರು ಅಷ್ಟೊತ್ತಿಗೆ, ಪುಳಿಯೋಗರೆ ಅನ್ನತ್ಲೇ ಓಡೇ ಬಂದರು, ಬಂದು ಬಾಕ್ಸ್ ತೊಗೊಂಡು ಹೋದರು. ಒಂದೊಂದು ಸ್ಕೂಲ್ ಕಳಿಸಿದೆ, ಹಂಗೆ ನಮ್ಮದೇ ನಾಷ್ಟ ಆಯಿತು, ಎಲ್ಲ ಆಯಿತು. ಈಗ ಮಧ್ಯಾಹ್ನಕ್ಕೆ ಅಡುಗೆಗೆ ವಾರ್ನ್ ಮಾಡಿಗ್ಯಾರ, ಇವತ್ತು ರೊಟ್ಟಿ ಪಲ್ಯನ ಬೇಕಂತೇಳಿ. ಹಾಗಾಗಿ ರೊಟ್ಟಿ ಪಲ್ಯ ಮಾಡಬೇಕು. ಹಾಗೆ ಬರ್ತಾ ಸರಿ ಆಯ್ತು ಮಾಡ್ತೀನಿ ಅಂದಿದ್ದಕ್ಕೆ ಸೊಪ್ಪು ತೊಗೊಂಬಂದು ಕೊಟ್ಟಾರೆ. ಪಲ್ಯನ ಏನು ಮಾಡ್ಬೇಕಂತಂದು ಹೇಳೋಗ್ಯಾರ, ಏನು ಪಲ್ಯ ಮಾಡ್ಬೇಕಂತೇಳಿ. ಇಲ್ಲಿ ನೋಡ್ರಿ ತಂದು ಕೊಟ್ಟಾರೆ. ಏನಂದ್ರೆ ಭಾಳ ಫ್ರೆಶ್ ಐತ್ರಿ ಸೊಪ್ಪು, ಸಬ್ಬಸಿಗೆ ಸೊಪ್ಪು ಮತ್ತು ಕೊತ್ತಂಬರಿ ತೊಗೊಂಬಂದಾರ. ಹ್ಞೂ ಹೌದ್ರಿ, ಕೊತ್ ಕೊತ್ತಂಬರಿ ಸಬ್ಬಸಿಗೆ ಸೊಪ್ಪು ತಂದೀನಿ, ಉದುರು ಬೇಳೆ ಪಲ್ಯ ರೊಟ್ಟಿ ಮಾಡು ಅಂತಂದ್ರು. ಭಾಳ ದಿನ ಆಯ್ತು ತಿಂದ ಅಂದ್ರೆ, ಹಾಗಾಗಿ ಆಯ್ತು ಬಿಡು ಮಾಡ್ತೀನಿ ಅಂತಂದೆ. ಈಗ ಸೊಪ್ಪು ಸೋಸ್ಕೋಬೇಕ್ರಿ, ಸಬ್ಬಸಿಗೆ ಸೊಪ್ಪು ಸೋಸ್ತೀನಿ. ಅಲ್ಲಿವರೆಗೂ ತನು ಜ ತನು ನೋಡಿ ಹಾಯ್ ಹೇಳ್ತಾನ, ತನು ಮಂಗರಿ ಹಾಯ್. ಯಪ್ಪ ಈಗ ಹಾಲು ಕೊಟ್ಟಿನಿಲ್ಲ ನಿಂಗೆ, ನೀನು ಯಾಕೆ ಶಟ್ಕೊಂತಿ ಪದೇ ಪದೇ? ಇವಳಿಗೆ ಬರೇ ಶಟ್ಕೊತೈತ್ರಿ, ಬರೇ ಇದನ್ನ ರಂಸೋದಾಗ್ಬಿಡ್ತೈತೆ ನನ್ನ ಕೆಲಸ. ಹ್ಞೂ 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 ನಾನು ಅಳ್ತೀನಿ. ಈಗ ಹಾಲು ಕೇಳೇನ, ಹಾಲು ಕೊಟ್ಟಿನಿ, ಕುಡ್ದು ಅಲ್ಲೇ ಇಟ್ಟನ್ರಿ. ಹಾಯ್ ಹೇಳು ನೀನು. ಎಷ್ಟು ಶಟ್ಕೋತೈತೆ ನೋಡ್ರಿ ಅವನು, ನಾಚ್ಕೋತಾನೆ ಮತ್ತೆ ಅಲ್ಲೇ ಓಡಿ ಓಡಿ ಮರಿಗೆ ಹೋಗಿ ಮರಿಗೆ ಹೋಗಿ. ಹೈ ಹಾಯ್ ಹಾಯ್ ಹುಷ್ ಮಾಡೈತ್ರಿ ಬಂಗಾರಿ, ಹುಷ್ ಮಾಡೈತ್ರಿ. ಸಿಕ್ಕಾಪಟ್ಟೆ ಸೆಕೆ ಐತ್ರಿ, ಅದಕ್ಕೆ ಇವತ್ತು ಈ ಹಂಗೆ ಹಾಕೀನಿ. ಹಾಗೆ ನಿನ್ನೆ ನಿನ್ನೆ ಕೆಲಸ ಮಾಡಿದ್ನಲ್ರಿ, ಅವ ಏನು ದೇವ್ರ ಪೂಜೆದು ಸಾಮಾನು ಅವನ್ನೆಲ್ಲ ತೊಗೊದು. ಓಪ
ನನಗೆ ಒಂದು ನಾಲ್ ಮನೆ
ಸೌಂಡ್ ಎರಡು ಮಾಡಿದೆ. ಹಾಂ ಸರಿ
ನನಗೆ ಒಂದೊಂದು ಮಾಡ್ತೀನಿ.
ಸರಿ. ಹೊರಗಡೆ ಬಿಸಿಲು ಸಿಕ್ಕಾಪಟ್ಟೆ ಐತ್ರಿ, ಹಂಗೆ ಬಟ್ಟೆ ಆಮೇಲೆ ಹೋಗುತ್ರ ಆಯ್ತು ಅಡುಗೆ ಮಾಡ್ಕೊಳ್ಳೋಣ ಅಂದ್ಕೊಂಡು ಸೀದಾ ಬಂದೆ. ಮುನ್ನು ಹಾಲು ಬೇಕಂದ ಹಾಲು ಕೊಟ್ಟೆ. ಈಗ ಇಲ್ಲಿ ನೋಡ್ರಿ, ಬೇಳೆನ ಟೈಮ್ ಆಗುತ್ತಾ ಆ ತಣ್ಣೀರೊಳಗೆ ಹಾಕಿ ನೆನ್ಸಿಡಾಕ ಬೇಕಾಗಲ್ಲಲ್ರಿ, ಅರ್ಜೆಂಟಿಗೆ ಬೇಕಂತೇಳಿ ನಾನೇನು ಮಾಡಿದೆ, ನೀರು ಕೊತ ಕೊತ ಓದಾಡಂಗೆ ನೀರು ಕಾಯಿಸಿ ಅದ್ರೊಳಗೆ ಹಾಕಿಬಿಟ್ಟೀನಿ ರೀ. ಎಷ್ಟು ಪರ್ಫೆಕ್ಟಾಗಿ ನೆಂದ ಬಿಟ್ಟವು ಅಲ್ಲೇ. ಹಾಕಿ ಹೋಗಿ ಒಂದು ಹತ್ತು ಹದಿನೈದು ನಿಮಿಷ ಆಯಿತು, ಮುಚ್ಚ ಮುಚ್ಚಿಟ್ಟು ಹೋಗೀನಿ. ಕುದಿಯೋ ನೀರನ್ನ ಹಾಕಿ ಗ್ಯಾಸ್ ಆಫ್ ಮಾಡಿ ನೆಂದವು ಪರ್ಫೆಕ್ಟಾಗಿ. ಯಾರಾದರೂ ಟೈಮ್ ಇಲ್ಲಪ್ಪ ನಮಗೆ ಅರ್ಜೆಂಟಾಗಿ ಬೇಳೆ ಪಲ್ಯ ತಿನ್ಬೇಕಂದಾಗ ನೆನ್ಸೋಕೆ ಟೈಮ್ ಇಲ್ಲ ಅಂದ್ರೆ ಹಿಂಗೆ ಮಾಡ್ಕೋರಿ. ಎಷ್ಟು ಚಂದ ನೆಂದ ಗೊತ್ತ್ರಿ. ವಾವ್, ಸುಡ್ದು ಈಗ ನೀರು ಕೈ ಬಿಟ್ಟೆ ನಿಮ್ಗೆ ತೋರ್ಸಾಕ. ನೋಡಿರಿ ನೋಡಿರಿ ಎಷ್ಟು ಚಂದ ನೆಂದವು. ಪುಳಿಯೋಗರೆ ಇತ್ತು, ನಾನು ಈಗ ನಾಷ್ಟ ಮಾಡಿದೆ, ಹಾಗಾಗಿ ಇನ್ನು ಅಲ್ಲೇ ಇಟ್ಟೀನಿ ಅದನ್ನು. ಪಾತ್ರೆನ ಒಂದಿಷ್ಟು ಬಾಂಡೆ ತಿಕ್ಕೊಂಬಂದು ಬಟ್ಟೆಯನ್ನು ಲೇಟಾಗಿ ಒಗಿತೀನಿ. ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ ರೀ. ಉದುರು ಬೇಳೆ ಪಲ್ಯ ಸಖತ್ತಾಗತ್ತೆ, ಸ್ವಲ್ಪ ಹಿಟ್ಟು ಮಾಡೋದು, ಸ್ವಲ್ಪ ಸ್ವಲ್ಪ ಹಿಟ್ಟು ಮಾಡೋದು ಭಾರಿ ರುಚಿಯಾಗಿರ್ತೈತಿ. ಸ್ವಲ್ಪ ಕಾಫಿ ಕುಡಿಬೇಕನ್ನೋ ಅನ್ಸಾಕತೈತ್ರಿ, ಹಾಗಾಗಿ ಬೆಲ್ಲ ಖಾಲಿ ಐತಿ ಪುಡಿ, ಇನ್ನೊಂದು ಚೂರು ಐತಿ. ಈಗ ಆಗುತ್ತಾ ಕಾಫಿ ಮಾಡ್ಕೊಂಡು ಕುಡಿದು ಅಡುಗೆ ಮಾಡೋಣ. ಸ್ನೇಹಿತರೆ, ಈಗ ನೋಡ್ರಿ ನಾನು ರೊಟ್ಟಿ ಮಾಡಾಕತ್ತೀನಿ, ತನು ಆಟ ಆಡಾಕತ್ತೇನ. ಒಬ್ಬನ ಅಕ್ಕನಲ್ಲ, ಅವಾಗ ಅವಾಗ ಎದ್ದೆದ್ದು ಹೋಗಿ ಹೋಗಿ ಮಾತಾಡ್ಸ್ಬೇಕನ್ನ ಕರೀತಾನ, ಅದು ನೋಡ್ಬಾ ಇದು ನೋಡ್ಬಾ ಅಂತೇಳಿ. ಹಂಗಾಗಿ ಇನ್ನೂ ಹಿಟ್ಟೈತ್ರಿ, ಈಗ ಚಾಲು ಮಾಡೀನಿ. ಯಜಮಾನ್ರು ಇವತ್ತು ಗುರುವಾರ ಮಾರ್ಕೆಟ್ ಮಾಡ್ಕೊಂಬರ್ತಾರೆ, ಏನೋ ಲೇಟ್ ಆಗುತ್ತಾ. ಇವ್ ನೋಡ್ರಿ ಮನೆ ತುಂಬ ಹೆಂಗೆ ಹರ್ಕೊಂಡಾನ ಆಟ ಆಡೋಕೆ ಏನೇನು ತೊಗೊಳಣ.
ನಮ್ಮ ಇಂಡಿಯಾ
ಇಂಡಿಯಾ, ಹಾಂ ಇಂಡಿಯಾ ಫ್ಲ್ಯಾಗ್.
ಇನ್ನು ನಮ್ಮ ಇಂಡಿಯಾ ಅದು ಸಣ್ಣ ಫೆಲ್ಲ ಇದೆ, ದೊಡ್ಡ ಫ್ಯಾನ್.
ಹ್ಞೂ ಹೌದು, ಹಾಂ ಹೌದು ಕಂದ.
ಮಮ್ಮಿ, ಕೇಕೆಲ್ಲ ಎಲ್ಲಿ ಆಟ
ಹ್ಞೂ ಹ್ಞೂ
ಎಲ್ಲಿ ಆಡ್ತಿದ್ದೀನ?
ಹ್ಞೂ ಹಾಕಂತ. ಸ್ನೇಹಿತರೆ, ಈಗ ನೋಡ್ರಿ ಉದ್ರ ಬೇಳೆ ಪಲ್ಯ ಆಯಿತು, ರೆಡಿ ಆಯಿತು. ಒಂದು ಸ್ವಲ್ಪ ಒಂದು ಕುದಿ ಕುದಿಬೇಕಷ್ಟೇ, ನೆಂದಿರ್ತೈತಿ ಬೇಳೆ, ಕುದಿಯೋಕೆ ಏನು ಟೈಪ್ ತೊಗೊಳಲ್ರಿ. ಆವಾಗ ಈ ನೀರು ಕರೆಕ್ಟ್ ಆಗುತ್ತೆ, ಅವಾಗ ಅದು ಉದ್ರ ಬೇಳೆ ಪಲ್ಯನ ಆಗುತ್ತೆ ರೀ. ಇನ್ನು ಇಷ್ಟ ಆಯ್ತು ನೋಡ್ರಿ, ಅದು ಕುದಿಯೋಕೆ ನೀರು ಆಗಕ್ಕೆ ಕರೆಕ್ಟ್ ಆಗುತ್ತೆ. ಉದುದ್ರಾಗಿ ಸಖತ್ತಾಗತ್ತೆ ಪಲ್ಯ. ಇದ್ರ ಜೊತೆಗೆ ಮೊಸರು ಹಚ್ಕೊಂಡು ತಿಂದ್ರೆ ರೊಟ್ಟಿ ಜೊತೆಗೆ ಆಹಾ, ಚಪಾತಿ ರೊಟ್ಟಿಗೆ ಚಪಾತಿಗೆ ರೊಟ್ಟಿಗೆ ಭಾರಿ ಮಸ್ತ್ ಕಾಂಬಿನೇಷನ್ ರೀ ಇದು. ಆಮೇಲೆ ಉತ್ತರ ಕರ್ನಾಟಕದ ಸ್ಪೆಷಲ್ ಇದು ಉದ್ರ ಬೇಳೆ ಪಲ್ಯ. ಬುತ್ತಿ ಕಟ್ಕೊಂಡು ಹೋಗೋಕೆ ಅದಕ್ಕೆಲ್ಲ ಇದನ್ನ ಮಾಡೋದು. ರೊಟ್ಟಿ ಆಗ್ಯಾವ್ರಿ, ಈಗ ಊಟ ಮಾಡ್ಬೇಕು. ಯಜಮಾನ್ರು ಬಂದಾರ, ಸೀದಾ ಜಳಕಕ್ಕೆ ಹೋದ್ರು ಅವರು. ಬಿಸಿಲು ಆ ಪರಿ ಐತ್ರಿ, ನಂಗಂತೂ ಬೆವ್ತು ವಾಪಸ್ ಜಳಕ ಮಾಡಿದ್ ನೋಡ್ರಿ ನಾ ಬೆಳಿಗ್ಗೆ ಮಾಡ್ದಕ್ಕೆ ಮತ್ತೆ ಹೊಳ್ಳಿ ಹಂಗೆ ಬೆವ್ತಿದ್ದೆ.
ಮಮ್ಮಿ, ಸಾಕಲ್ಲ.
ಗ್ಲಾಸ ಇಲ್ಲೇ ತಗೋ,
ನೋಡಲಿಲ್ಲ.
ಇಲ್ಲಿ ತಡಿ, ಬೂ ಅದಾವು ಬೇರೆ ತೆಗ್ದು ಹ್ಞೂ ತಗೋ. ಗ್ಯಾಸ್ ಕಟ್ಟಿ ಕ್ಲೀನ್ ಮಾಡಿದ್ದಾತ್ರಿ.
ನೋಡಲಿಲ್ಲ.
ಇವು ಹಾಲು ಅದಾವು. ಹಾಂ ಏನಾಗಿಲ್ಲ. ಇವತ್ತು ಮಾರ್ಕೆಟ್ ಮಾಡ್ಕೊಂಬಂದ್ರು, ಇಷ್ಟು ತೊಗೊಂಬ ಅಂತ ಹೇಳಿದ್ರು, ತೊಗೊಂಬಂದ್ರು. ತರಕಾರಿ, ಕ್ಯಾಪ್ಸಿಕಮ್, ಕ್ಯಾರೆಟ್, ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು ಎಲ್ಲ.
ಮಮ್ಮಿ, ಸ್ವಲ್ಪ ನೀರು.
ಸ್ನೇಹಿತರೆ, ಈಗ ನೋಡ್ರಿ ಅಡುಗೆ ಎಲ್ಲ ಮಾಡೋದಾಯ್ತು ನಂದು. ಯಜಮಾನ್ರನ್ನು ಬಂದರು, ಊಟ ಮಾಡಾಕತ್ತೀವಿ ಇಷ್ಟ್ರು. ಇಷ್ಟು ನನಗೆ ಮೂರು ಜನ. ಪಲ್ಯ ಮಾತ್ರ ಭಾರಿ ಮಸ್ತ್ ಐತ್ರಿ. ಅದು ಮೊಸರು ಆಮೇಲೆ ಸೌತೆಕಾಯಿ ತೊಗೊಂಬಂದಿದ್ರು, ಅದನ್ನ ಹೆಚ್ಚಿಕೊಂಡು ಉಳ್ಳಾಗಡ್ಡಿ ಜೊತೆಗೆ ಊಟ ಮಾಡಿದ್ವಿ ರೀ. ಭಾಳ ರುಚಿಯಾಗಿತ್ತು. ಒಂದು ನಾಲ್ಕೈದು ದಿನದ ಮೇಲೆ ರೊಟ್ಟಿ ಪಲ್ಯ ಉಣ್ಣಾಕತ್ತೀವಿ ಅಂದ್ರೆ ಎಷ್ಟೋ ತಿಂಗ್ಳಾನ್ಗಟ್ಲೆ ಬಿಟ್ಟಂಗೆ ಆಗೈತಿ ರೊಟ್ಟಿನ, ಆ ಥರ ಅನ್ಸಾಕತ್ತೈತಿ. ಅದ್ರ ಜೊತೆಗೆ ಹಸಿಮೆಣ್ಸಿನ್ಕಾಯಿ ಕಡ್ಕೊಂಡು ತಿನ್ನೋದು ಸಿಕ್ಕಾಪಟ್ಟೆ ಇಷ್ಟ ನಂಗೆ ರೊಟ್ಟಿ ಪಲ್ಯ ಜೊತೆಗೆ. ಒಂದು ಉತ್ತರ ಕರ್ನಾಟಕದ್ದು ಒಂದು ಒಳ್ಳೆ ಊಟ ಅಂತ ಹೇಳ್ಬೋದು ರೀ ಬೆ ಉದುರು ಬೇಳೆ ಪಲ್ಯ ಅಂತ ಅಷ್ಟು ಫೇಮಸ್, ಅಷ್ಟು ರುಚಿಯಾಗಿರ್ತೈತಿ ಅದು. ನಿಮ್ಮ ಜೊತೆ ನಿಮ್ಗೆ ಶೇರ್ ಮಾಡ್ಬೇಕು ಅಂದ್ಕೊಂಡೆ, ಆಗಲಿಲ್ಲ. ಆಮೇಲೆ ಹಬ್ಬ ಬಂತು, ಕೆಲಸ ಅವು ಇವು ಇದ್ದೇ ಇರ್ತಾವೆ ರೀ, ನಾನು ಹಂಗೆ ಬ್ಯುಸಿ ಇದ್ದೆ.
ಊಟ ಎಲ್ಲ ಆತು. ಎಲ್ ಐ ಸಿ ಕಡೆ ಬಂದ್ರೆ ಎಲ್ ಐ ಸಿ ಕಡೆ ಜೆಂಡಾ ತೊಗೊಳಕ ಮನ್ವಿ ಹೋದ ವರ್ಷ ನಾನು ಆತನ ಜೆಂಡಾ ಕಟ್ಟಿನ ಮ್ಯಾಗ ಮೇಲೆ ಆಗಸ್ಟ್ ಪಂದ್ರಾಕ ಅಂತೇಳಿ ಎರಡು ವರ್ಷ ಹಿಂಗೆ ಕಳ್ದ್ರಿ ಬಾಡಿಗೆ ಮನೆ ಆಗಲಿಲ್ಲ ಅಂತೇಳಿ ಸಲ ಸ್ವಂತ ಮನೇಲಿ ರೀ. ಹಾಗಾಗಿ ಒಂದು ದೊಡ್ಡ ಜೆಂಡ ತೊಗೊಂಡೋಗಿ ಮ್ಯಾಗ ಮೇಲೆ ಕಟ್ಬೇಕನ್ನೋ ಆಸೆ ತೊಗೊಂಡು ಹೋಗಿ ಬಂದೀವಿ ರೀ. ತೊಗೊಂಡು ಎಲ್ I C ಕಡೆ ಬಂದ್ರಿ ನಾವು ಜೆಂಡ ತೊಗೊಳಕ.
ನೋಡಿರಿ ಬ್ಯಾಕ್ ಸೈಡ್.
ಇವು ಬಸ್ ಸ್ಟ್ಯಾಂಡ್ ಹೋಗ್ತಾನೆ ರೀ, ಅವ್ನು ಬರ್ತಾವಲ್ಲ ರೀ?
ಹಾಂ, ಬರ್ತಾರೆ. ನಮ್ಮ ದೊಡ್ಡವು ಬರ್ತಾವೆ ರೀ.
ಹೌದ್ರಾ?
ಇನ್ನೂ ಹಿಗ್ತಾರೆ ಅವು, ಇನ್ನು ಅಗಲ ಆಗ್ತಾರೆ.
ಹ್ಞೂ, ಇವು ರೀ
ಇವು ಹತ್ತು ರೂಪಾಯಿ ಒಂದು ನೋಡಿರಿ.
ಹತ್ತು ರೂಪಾಯಿಗೆ ಆಡಿದ್ರು ಕೊಡ್ರಿ ನೋಡ್ರಿ.
ಹಾಂ, ಹತ್ತು ರೂಪಾಯ್ದು ಎರಡು ಬರಂಗಿಲ್ಲ.
ಪಿನ್ ಇರ್ತೇನೆ ಅದ್ರೊಳಗೆ?
ಹಾಂ, ಪಿನ್ ಅದ ರೀ. ರಬ್ಬರ.
ಇದೊಂದು ಜೋಡಿ ಅದೊಂದು ಜೋಡಿ ಕೊಡ್ರಿ, ಇಬ್ರು ಅದಾರ.
ಸಣ್ಣದೊಂದು ದೊಡ್ಡದೊಂದು ಕೊಡ್ರಿ.
ಹ್ಞೂ.
ಸ್ನೇಹಿತರೆ, ಈಗ ನೋಡ್ರಿ ಸಂಜೆ ಆಗೈತಿ. ಮನ್ವಿತ ಬಂದ ಸ್ಕೂಲಿಂದ. ಈಗ ಮನ್ವಿತಗ ಒಂದು ಶಾರ್ಟ್ ಇದು ಒಂದು ರೀಲ್ಸ್ ಹಾಕಂದ ರೀಲ್ಸ್ ಮಾಡ್ಸೋದೈತ್ರಿ ಇಂಡಿಪೆಂಡೆನ್ಸ್ ಡೇದ್ದು.
ಮಮ್ಮಿ, ಇದು ಒಂದು ದೊಡ್ಡದು ಐತಿ. ಮಮ್ಮಿ, ಇದು ಒಂದು ದೊಡ್ಡದು ಐತಿ.
ಬೇಡ, ಅದು ಸೇಮ್ ಕಾಯಿನ್ಸ್ ತಗೋ. ಇಂಡಿಪೆಂಡೆನ್ಸ್ ಬ ಇದು ಬಗ್ಗೆ ಒಂದು ರೀಲ್ಸ್ ಮಾಡೋದೈತಿ. ಹಾಗಾಗಿ ಅವನ್ಗೆ ಈಗ ಸ್ಕೂಲಿಂದ ಬಂದು ಫ್ರೆಶ್ ಅಪ್ ಮಾಡ್ಸೀನಿ, ಇನ್ನೂ ಊಟ ಕೊಟ್ಟಿಲ್ಲ.
ಸೆವೆನ್
ಇದು ಮಾಡ್ಸಿದ್ ಕೊಟ್ರಾಯ್ತು ಅಂದ್ಕೊಂಡು ಸುಮ್ಮನೆ ಎದ್ದೇಳ್ಕಂದ ಅವನ್ಗೆ ಇವನ ಯೂನಿಫಾರ್ಮ್ ಹಾಕಿ ರೆಡಿ ಮಾಡೇನ್ರಿ.
ಏಟ್
ಏನು ಮಾಡ್ಸಾಕತ್ತೀನಿ ಅಂದ್ರೆ ಈ ಕಾಯಿನ್ಸ್ ನಮ್ಮ ಧ್ವಜದ್ದು ಬಣ್ಣ ಹಾಕಿಸ್ತೀನಿ ರೀ ಇದನ್ನು. ಸರಿ ಕಂದ, ಇನ್ನೆಷ್ಟು
ಇನ್ನು
ಈಗ ಕಾಯಿನ್ಸ್ ತರಿಸಿದ್ರಿ ನಮ್ಮ ಅಂಗಡಿಯನು ಬಂದು ಬಂದಿದ್ವೆಲ್ಲ ಹಿಂಗೆ ಎತ್ತಿಟ್ಟಿರ್ತೀನಿ. ಅದ್ರಾಗ ಚಲೋ ಆತವನ್ನ ತೆಗೆದು ತೆಗೆದು ಮನ್ಯಾಗ ಇಟ್ಕೊಂಡು ಇದಕ್ಕೆ ಅದ್ರೊಳಗೆ ಒಂದೇ ಥರದ್ದು ಕಾಯಿನ್ಸ್ ಹುಡುಕಾಕತ್ತೀವಿ. ಇನ್ನು ಎಷ್ಟು ಆರು ಏಳು ಅದಾವನ, ಇನ್ನೆರಡು ಅಲ್ಲ ಅದ ತಡಿ ಜಗ್ಗ ಅದಾವ ಕಾಯಿನ್ಸ್ ತಗೋ, ಇದ್ರಾಗ ಹುಡುಕು.
ಎಂಟು ಒಂಬತ್ತು
ಹ್ಞೂ ಐತೆ ಇಲ್ಲ ಅಂದ್ರೆ ಇಲ್ಲಿ ಇದು ಇದಮ್ಮ ಇದು ಅಲ್ಲಲ್ಲ, ಕೈ ಬೆರಳು ಬಂದಿದ್ದದು ಟೂ ಅವು ಕಾಯಿನ್ಸ್ ಅಂದ್ರೆ ಅವು ಸ್ವಲ್ಪ ದೊಡ್ಡ ಸೈಜ್ ಹಾಕೋರೆ ಕಾಣ್ತೈತಿ, ಚಂದ ಕಾಣ್ತೈತಿ ಅಂತ ಹುಡ್ಕಾಕತ್ತೀವಿ. ಇನ್ನೆರಡು ಸಿಗಾವಲ್ವ ಅಲ್ಲೇ ಅಪ್ಪಾಜಿ, ಅವು ಬರೀ ಇವ ಅದಾವು,
ಇತ್ತು.
ಸಿಗ್ತಾವ ನೋಡು. ಇದು ಇಲ್ಲಿ ಹುಡುಕು.
ಎಲ್ಲ ತಗೊಂಡ್ ನೋಡಿ, ಎಲ್ಲ ಕೊಂಡು. ಏ ಮಮ್
ಹಾಂ, ಇಲ್ಲೈತೆ ನೋಡಿ ಅಮ್ಮ. ಕಂದ ಸುಮ್ಮನೆ ಇರ್ತವ ಬಡತನ.
ಎಂಟು ನಾನು ಒಂದು
ಇನ್ನು ಇನ್ನೊಂದಲ್ಲ, ಹ್ಞೂ ಇದಲ್ಲ ಬೇರೆ ಇದ್ರಾಗ ಇಲ್ಲ. ಎಷ್ಟು ಕಾಡ್ತಾವು ಇವೆಲ್ಲ ಐದ್ರು. ಒಂಬತ್ತು ಕಾಯಿನ್ ನೋಡಾಕ ಹುಡ್ಕಾಕ ಎಷ್ಟು ಕಾಯಿನ್ಸ್ ತೆಗದ್ನ್ಯಾ ನೋಡಮ್ಮ. ಐತನ ಕೈ ಹಿಂಗೆ ಟೂ ಅಂತ ಮಾಡಿದ್ ನೋಡು ಅಂಥ ಕಾಯಿನ್ಸ್.
ನೋಡಿದ್ರಾಗ ಐತನ? ಹಾಂ, ಇಲ್ಲೈತೆ ನೋಡಮ್ಮ, ಇಲ್ಲೈತೆ ತಕೋ ಇದು. ಆಯಿತಾ?
ಅದ್ರಾಗ ಇನ್ನೊಂದು ಇತ್ತು ಕಾಯಿನ್.
ಹ್ಞೂ, ಇರಲಿ ಸಾಕು ನಮಗೆ. ಈಗ ಒಂಬತ್ತು ಬೇಕಾಯ್ತಿಲ್ಲ, ಒಂಬತ್ತು ಸಿಕ್ಕವಲ್ಲ.
ಎಲ್ಲರೂ
ಈಗ ಇದನ್ನ ಮಾಡಿಸ್ತೀನಿ ರೀ ಒಂದು ಕಡೆಯಿಂದ.
ಲೈನ್
ಹೋಗು ಒಂದು ಒಂದು ಹಾಂ ಒಂದು ಲೋಟದಾಗ ತೊಗೊಂಬ ನೀರು.
ನೀರು ಒಂಚೂರು ನೀರು ತಗೊಂಬತ್ತೆ.
ಬಣ್ಣ ಐತ್ರಿ. ಅವ್ನಿಗೆ ಡ್ರಾಯಿಂಗ್ ಅಂದ್ರೆ ಮೊದಲೇ ಇಷ್ಟ, ಪೇಂಟಿಂಗ್ ಅಂದ್ರೆ. ಯಾಕಂದ್ರೆ ಇದನ್ನ ಹಿಂಗೆ ಒಗಿಬಾರ್ದಪ್ಪಾಜಿ, ಜೇಜಿ ಹಿಡ್ಕೊ. ಹಾಂ ತಗೋ, ಯಾ ಹಾಂ ತಗೋ. ಹ್ಞೂ, ಏನು ಕಂದ? ಹಾಂ, ಕೆಳಗೆ ಇಡಬಾರ್ದು, ಅಲ್ಲಿ ಇಡು, ಸೋಫಾ ಮೇಲೆ ಇಡ್ಬೇಕದು, ನೆಲಕ್ಕೆ ಇಡಬಾರ್ದು. ಹ್ಞೂ, ನಾನು ಹಾಕಿಟ್ಬಿಡೋಣ ಈಗ. ಸ್ನೇಹಿತರೆ ನೋಡ್ರಿ, ಅದು ಇಬ್ರಿಗೂ ಶೂಟ್ ಮಾಡ್ಸತ್ಲೆ ಅದು ರೀಲ್ಸ್ ಮಾಡತ್ಲೆ ಸಾಕು ಸಾಕಾಗೋಯ್ತು. ಅಷ್ಟೇನೋ ಕಿರಿಕಿರಿ ಏನು ಕೊಡಲ್ರಿ, ಆದ್ರೆ ಸ್ವಲ್ಪ ಕಷ್ಟ ಅಲ್ಲ ಮಕ್ಕಳಿಗೆ ಹೇಳಿ ತಿಳಿಸಿ ಹಿಂಗೆ ಮಾಡು ಹಂಗೆ ಮಾಡು ಅಂತ ಹೇಳಿ ಮಾಡೋಷ್ಟೊತ್ತಿಗೆ ಸ್ವಲ್ಪ ಟೈಮ್ ಆಯಿತು. ಹತ್ತತ್ರ ಒಂದು ಒಂದೊಂದು ಇದಕ್ಕೂ ಒಂದು ಎಷ್ಟೆಷ್ಟು ಟೇಕ್ ಅಂದ್ರೆ ಒಂದು ನಾಲ್ಕೈದು ನಾಲ್ಕೈದು ಟೇಕ್ ಆಯ್ತು ತೊಗೊಂಡ್ರು. ಮನ್ವಿತಿಗೆ ಏನಿಲ್ಲ, ಪಟ್ ಏನು ಹೇಳಿದ್ರು ಪಟ್ ಪಟ್ ಮಾಡ್ತಾನೆ ರೀ ಅವನು. ಆದ್ರೆ ಮಾಡ್ತಾನೆ ಖರೆ, ಅದಕ್ಕೆ ಇಂಟ್ರೆಸ್ಟ್ ಕ ಕೊಡೋದು ಕಡಿಮೆ ರೀ ಅವನು. ಬಾ ಇದು ರೀಲ್ಸ್ ಮಾಡೋಣ ಹಂಗೆ ಹಿಂಗೆ ಅಂದ್ರೆ ಕಡಿಮೆ, ಅದಕ್ಕೆ ಅಷ್ಟು ಇಂಟ್ರೆಸ್ಟ್ ಕೊಡೋದಿಲ್ಲ. ಬೇಕಾದ್ರೆ ಲಾಗ್ನಾಗ ಬಂದು ಮಾತಾಡೋಣ ಮಾತಾಡ್ತಾನೆ, ನೀವೆಲ್ಲ ನೋಡಿರಿ. ಅದ್ರ ರೀಲ್ಸ್ ಅಂದ್ರೆ ಏನಾದರೂ ಹಿಂಗೆ ಇದು ಬಾ ಅಂದ್ರೆ ಬರೋದಿಲ್ಲ. ಆದರೂ ಇದು ದೇಶದ ಹಬ್ಬ ಅಲ್ಲ, ಅದು ಒಂಥರ ಖುಷಿ ಅವನಿಗೆ. ಆಗಸ್ಟ್ ಫಿಫ್ಟೀನ್ತ್ ಆಗಸ್ಟ್ ಫಿಫ್ಟೀನ್ತ್ ಅಂತೇಳಿ ಖುಷಿ ಪಡ್ತಿರ್ತಾನೆ. ಹಾಗಾಗಿ ಮಾಡ್ದವನು ಕೂಡ ಚಂದ ಹತ್ರ ಅದು ಒಂದು ಲಾಸ್ಟ್ ಆಗಸ್ಟ್ ಫಿಫ್ಟೀನ್ತ್ಗೆ ಇತ್ತು ಅದು ಮಾಡ್ತೀನಿ ಅಂತ ಅಂದಿದ್ದ. ಅವಾಗ ಇವೆಲ್ಲ ಪೇಂಟ್ಸ್ ಅದು ಏನು ತಂದಿರಲಿಲ್ಲ ನಾನು. ಈ ಸರಿ ಎಲ್ಲ ಕೊಡಿಸಿದ್ವಲ್ಲ ಇತ್ತಲ್ಲ, ಹಾಗಾಗಿ ಐಡಿಯಾ ಬಂತು. ಹೇಗೆ ನಮ್ಮ ಮನ್ಯಾಗ ಜಾಸ್ತಿ ನಮ್ಮ ಮನ್ಯಾಗ ಏನೈತೆ ಅದನ್ನೇ ಏನಾದ್ರು ಉಪಯೋಗ ಮಾಡ್ಕೊಂಡು ಮಾಡಬೇಕಲ್ಲ, ಏನೋ ಒಂದು ಕ್ರಿಯೇಟಿವಿಟಿ ಮಾಡಬೇಕಂತ ಅನಿಸಿ ನಮ್ಮ ಮನ್ಯಾಗ ಜಾಸ್ತಿ ಇರೋದ ಎಲ್ಲಿ ನೋಡಿದ್ರು ಕಾಯಿನ್ಸೇ ಇರ್ತವೆ, ಕಾಯಿನ್ಸ್ ಇರ್ತಾವೆ. ಹಾಗಾಗಿ ಅದನ್ನ ಪಟ್ಟನೆ ಫ್ಲ್ಯಾಶ್ ಆಯಿತು, ಬಾಗದ ಕಾಯಿನ್ಸಲ್ಲಿ ಮಾಡಬೇಡ ಅಂತಂದೆ. ಅಷ್ಟು ಅವನ್ನ ಮಾಡ್ದೆ, ನಂಗೆ ಭಾಳ ಇಷ್ಟ ಆತು ಅದು ಆ ರೀಲು. ಆಮೇಲೆ ತನ್ಮಯಿಂದು ತನ್ಮಯ್ ನನ್ಗೆ ಕನ್ಸು ಮನ್ಸಂಗೆ ಅನ್ಕೊಂಡಿದ್ರ ತನ್ಮಯ್ ಬರ್ತಾನೆ ಅಂತೇಳಿ. ತನ್ಮಯ್ಗ ಏಕಾಗ್ರತೆ ಕಡಿಮೆ ರೀ, ಅಂದ್ರೆ ಆ ಥರ ಅಲ್ಲ, ಹೆಂಗಂದ್ರೆ ಒಂದೇನೋ ಮಾಡಾಕತ್ತೀವಿ ಕೆಲಸ, ಹಂಗೆ ಏನು ಅವ್ನ ಕಡೆಯಿಂದ ಏನೋ ಒಂದು ಮಾಡ್ಸಾಕತ್ತೀವಪ್ಪ ಅಂದ್ರೆ ಪೂರ್ತಿಯಾಗಿ ಇರೋದಿಲ್ಲ ಅವನು. ಪೂರ್ತಿಯಾಗಿ ಮಾಡೋದಾತು, ಪೂರ್ತಿ ಕೇಶ್ನದಾತು, ಅದು ಏನೂ ಮಾಡೋದಿಲ್ಲ. ಅವ್ರಪ್ಪನಂಗೆ ಚಂಚಲ ಸ್ವಭಾವ ಐತಿ. ಆದರೂ ಇವತ್ತು ಅದನ್ನು ಮಾಡಿದ್ನಲ್ಲ, ಅದು ನಿಜವಾಗಿ ಖುಷಿ ಅಂದ್ರೆ ವಂಡರ್ ಆಗೋಂಥ ವಿಷಯ. ಅದಕ್ಕೆ ಅವ್ರ ಪಪ್ಪ ಅದನ್ನ ಹಾಕಿಂದ ನೋಡಿ ಶಾಕ್ ಆಗಿಬಿಟ್ರು. ಏ ತನ್ಮಯ್ ಕಣಿ, ತನ್ಮಯ್ ಮಾಡ್ಯಾನ, ತನು ಮಾಡ್ಯಾನ, ತನು ಮಾಡ್ಯಾನ ಅಂತೇಳಿ. ಅವ್ನ ಕಡೆಯಿಂದ ಮಾಡ್ಸ್ಯಂಡ್ರೆ ಮತ್ತು ನೀನೇ ಗ್ರೇಟ್, ನಿನ್ನಿಂದ ಮಾತ್ರ ಸಾಧ್ಯ ಅಂತ ಕೆಲಸ ಎಲ್ಲ ಅಂತ ಅಂದರು. ಭಾಳ ಖುಷಿ ಆಯ್ತು. ಬೈದರು, ಕೆಲಸ ಮುಗ್ಸಿದ್ದು ಅದೆಲ್ಲ ಮಾಡಿ ಏನೋ ಅಂತೇಳಿ. ಅದಕ್ಕೆ ನಾನೇ ಹೇಳಿದೆ, ನಮ್ಮ ಏನವು ಧಾರ್ಮಿಕ ಹಬ್ಬಗಳನ್ನ ಮಾ ಟ್ರೆಡಿಷ್ನಲ್ ಫೆಸ್ಟಿವಲ್ಸ್ ಎಲ್ಲ ಮಾಡೇ ಮಾಡ್ತಿರ್ತೀವಿ ನಾವು.
ಇವು ವರ್ಷದಲ್ಲಿ ಮೂರು ನಾಲ್ಕು ಇರ್ತಾವೆ, ಒಂದೊಂದು ಮಾಡ್ಲಿಕ್ರ ಸರಿ ಅನ್ಸುತ್ತೆ ದೇಶದ ಹಬ್ಬ ಅಂದ್ಕೊಂಡು ಸ್ವಲ್ಪ ಟೈಮ್ ಕೊಡೋಕೆ ಏನೈತಿ, ಎಂಥ ಎಲ್ಲ ಹಬ್ಬಕ್ಕೂ ನಾಲ್ಕು ಐದು ವಾರಾಂಗಟ್ಟಲೆ ಮಾಡ್ತೀವಿ. ಇದೇನೋ ಒಂದು ತಾಸು ಎರಡು ತಾಸು ಟೈಮ್ ಕೊಟ್ಟರೆ ಏನಾಗಲ್ಲಲ್ಲ ಅಂದ್ಕೊಂಡು ಮಾಡಿದೆ. ನಿಜವಾಗಿ ಹಂಗಂದ್ರು ಭಾಳ ಖುಷಿಪಟ್ಟರು, ನಿನ್ನಿಂದ ಯಾವ್ದು ಸಾಧ್ಯ ಇಲ್ಲ ಹೇಳು, ಎಲ್ಲದೂ ಮಾಡ್ತೀನಿ ನೀನು ಹಂಗದಿ ಅಂತೇಳಿ. ಆಮೇಲೆ ಫಸ್ಟ್ ಟೈಮ್ ಇಬ್ಬರೂ ಟೈಮ್ ಒಂಬತ್ತುವರೆ ಆಗಿತ್ತು. ಒಂಬತ್ತು ನಮ್ಮ ತನ್ಮಯ ಅಂತ ಇವತ್ತು ಡೇ ಟೈಮ್ ಮಲ್ಕೊಂಡಿದ್ದಿಲ್ಲ, ಬೇಗ ಮಲ್ಕೊಂಡ. ಮನ್ವಿತ್ ನಾಳೆ ಸ್ಕೂಲು ಆ್ಯಕ್ಚುಲಿ ಹಾಲಿಡೇ, ಎಲ್ರಿಗೂ ಹೋಗಿ ಫ್ಲ್ಯಾಗ್ ಹಾಸ್ಟಿಂಗ್ ಮಾಡ್ಕೊಂಡು ಬರೋದು. ಹಾಗಾಗಿ ಅವ್ನ ಟೈಮಿಂಗ್ ಸ್ವಲ್ಪ ಚೇಂಜ್ ಕೊಟ್ಟಾರ. ನಾಳೆ ಒಂದು ದಿನ ಹೋಗೋಕ್ಕಿಂತ ಒನ್ ಅವರ್ ಮುಂಚೆ ಹೋಗೋದೈತಿ. ಅಂದ್ರೆ ಎಂಟುವರೆಗೆ ಬರೋ ಬಸ್ ಏಳುವರೆಗೆ ಬರ್ತೈತಿ. ಹಾಗಾಗಿ ನಾನು ಬೇಗ ಎಬ್ಸು, ನಾ ಇವತ್ತು ಒಂಬತ್ತುವರೆಗೆ ಮಲ್ಕೋತೀನಿ ಅಂತೇಳಿ ಸ್ವಲ್ಪ ರೊಟ್ಟಿ ಪಲ್ಯ ಐತಲ್ರಿ, ಸ್ಕೂಲಿಂದ ಬಂದು ಅದನ್ನೇ ತಿಂದಿದ್ದೆ. ವಾಪಸ್ ಈಗ ಅಂತ ಒಂದು ಸ್ವಲ್ಪ ರೊಟ್ಟಿ ಪಲ್ಯ ಅಷ್ಟು ಊಟ ಮಾಡಿ ಮಲ್ಕೊಂಡವನು. ಇವನು ಒಂಬತ್ತುವರೆಗೆ ಮಲ್ಕೊಂಡ. ಇವನಂತೂ ಅದು ಆ ಶಾ ರೀಲ್ಸ್ ಮಾಡುವಾಗ ಅಲ್ಲೇ ನಿದ್ ಒಂಥರ ನಿದ್ದೆ ಐತ್ರಿ ಫುಲ್, ಇನ್ನೂ ಆ್ಯಕ್ಟಿವ್ ಇರಲಿಲ್ಲ ಅವನು, ಇನ್ನೂ ಅಷ್ಟು ಖುಷಿ ಖುಷಿ ಇರಲಿಲ್ಲ, ಮಿಕ್ಕಿದ ಟೈಮ್ನಾಗ ಇದ್ದಷ್ಟು ಇರಲಿಲ್ಲ. ಅಲ್ಲೇ ನಿದ್ದೆ ಮಂಪ್ರು ಇತ್ತು ಸ್ವಲ್ಪ. ಹಾಗಾಗಿ ಒಂದು ಅಲ್ಲೇ ಆರು ಗಂಟೆ ಆಗಿತ್ತು ನಾನು ಅದು ಮಾಡಿಸ್ದಾಗ. ಅದಾಗಿ ಒಂದು ತಾಸು ಆಟ ಆಡ್ಯಂದ್ರೆ ಅಷ್ಟು ಊಟ ಮಾಡಿ ಮಲ್ಕೊಂಬಿಟ್ಟೆ. ಏಳು ಗಂಟೆ ಏಳುವರೆಗೆ ಮಲ್ಕೊಂಡವನು, ಅವ್ನು ಒಂಬತ್ತುವರೆಗೆ ಮಲ್ಕೊಂಡಾನ. ನಮ್ಮದು ಈಗ ಎಲ್ಲ ಬಾಂಡೆ ಇಟ್ಟಿದ್ರು. ಇವತ್ತು ಸಂಜೆ ಅವ್ನು ಮಾಡ್ಕೊಂಡು ನಿನ್ನೆಲ್ಲ ಕೆಲಸ ಹಾಗೆ ಬಿಟ್ಬಿಟ್ಟಿದ್ದೆ ಬಾಂಡೆನ. ಅಷ್ಟು ಬಾಂಡೆ ತಿಕ್ಕೊಂಬಂದು ಜೋಡಿಸಿದೆ. ಈಗ ಸ್ವಲ್ಪ ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಅವ್ರ ಪಪ್ಪ ಇವು ಕುದಿಸಿದ್ದು ಕಾರ್ನ್ ತಂದಾರೆ. ಇವು ನಂಗೆ ಅಷ್ಟು ಸೇರೋದಿಲ್ಲ ಕುದಿಸಿದ್ದು, ನಂಗೆ ಹುರಿದಿದ್ದು ಇಷ್ಟ ಮನುಗ ನನಗೂ. ಅದು ತನು ತನ್ನವ್ರ ಪಪ್ಪ ಇವನು ತಿಂತಾರೆ ಕುದಿಸಿದ್ದು. ಮಧ್ಯಾಹ್ನ ಒಂಚೂರು ರೊಟ್ಟಿ ಅದಾವ ಇನ್ನೂ ಸ್ವಲ್ಪ, ಅದ್ರ ಪಲ್ಯ ಖಾಲಿ ಆಗೈತಿ. ಬಿಸಿ ಅನ್ನ ಮಾಡೇನ್ರಿ, ಅದಕ್ಕೆ ಸ್ವಲ್ಪ ಸಬ್ಬಸ್ಗೆ ಐತಲ್ಲ, ಸಬ್ಬಸ್ಗೆ ಚಿತ್ರಾನ್ನ ಒಂದ್ಸರಿ ಹೇಳಿದ್ದೆ ನಾನು ನಿಮ್ಗೆ, ಅದನ್ನ ಮಾಡಿ ಕೊಡ್ತೀನಿ ಯಜಮಾನ್ರಿಗೆ ಈಗ. ಹಾಗೆ ಇಲ್ಲಿ ನೋಡ್ರಿ, ಪೂಜೆ ಸಾಮಾನುಗಳನ್ನೆಲ್ಲ ನಿನ್ನೆ ಅದೆಲ್ಲ ತೊಳೆದಿಟ್ಟಿದ್ನಲ್ರಿ. ಅವನಿಷ್ಟು ಇವತ್ತು ಒರ್ಸಿ ಇಟ್ಟೀನಿ ಎಲ್ಲನ. ಇಷ್ಟದ ನೋಡ್ರಿ. ಇದು ಬಂತು ಪಂಚಾರ್ತಿ, ಲಾಸ್ಟ್ ಟೈಮ್ ತೊಗೊಂಡೀನಿ, ಆದರೆ ಇನ್ನೂ ಒಮ್ಮೆ ಉಪಯೋಗಿಸಿಲ್ಲ. ಅಲ್ಲೇ ಹಸಿರು ಬಂದೈತೆ ನೋಡ್ರಿ ಅದು ಇಟ್ಟಲ್ಲೇ. ನೆಕ್ಸ್ಟ್ ಇದನ್ನು ಎಷ್ಟು ಚಂದ ಐತೆ ನೋಡ್ರಿ ಇದು, ಇದನ್ನು ಇನ್ನೂ ಉಪಯೋಗಿಸಿಲ್ಲ. ಮನೆ ಓಪ್ನಿಂಗಿಗೆ ಅಂತ ತೊಗೊಂಡೆ ನಾ ಇದನ್ನು. ಮನೆ ಓಪ್ನಿಂಗ್ ಪೂಜೆ ಒಳಗೆ ಇಡ್ ತಗೋ ಬೇಕಾಗತ್ತೆ ಅಂತೇಳಿ. ಅದ ಮನೆ ಓಪ್ನಿಂಗ್ನ ಎಲ್ಲಿ ಏನೋ ಒಂದು ಏನು ಹಂಗ್ತಿನ ಆಗಲಿಲ್ಲ, ಏನು ಥರ ಇಟ್ಕೋಬೇಕು ಏನು ಮಾಡ್ಬೇಕು ಅಂತೇಳಿ. ಹಂಗಾಗಿ ಹಂಗೆ ಇದ ಫಸ್ಟ್ ವರಮಹಾಲಕ್ಷ್ಮಿ, ಫಸ್ಟ್ ವರಮಹಾಲಕ್ಷ್ಮಿಗೆ ಫಸ್ಟು ಇದು ಬೋಣ್ಗೆ ಆತೈತೆ ರೀ. ಎಷ್ಟು ಚಂದ ಐತೆ ನೋಡ್ರಿ ಅದು. ನೆಕ್ಸ್ಟು ಸಮಯವಂತೂ ಗೊತ್ತಾಯ್ತು ನಿಮಗೆ. ಈ ಸಮಯಗಳನ್ನ ನಾನು ಮೊನ್ನೆ ವರ್ಷ ತೊಗೊಂಡಿದ್ದು, ಅಕ್ಕನೂರಿಗೆ ಹೋದಾಗ ತೊಗೊಂಡಿದ್ರೆ ಅಲ್ಲೇ ನಾನು. ಮನೆ ಓಪ್ನಿಂಗಿಗೆ ಫಸ್ಟು ಬೋಣ್ಗೆ ಅದು ಇವನು ಭಾಳ ಖುಷಿ ಆಯ್ತು ನನಗೆ. ಹೊಸ ಸಮಯದಿಂದ ಪೂಜೆ ಆಯ್ತು, ಮನೆ ಪೂಜೆ. ಎರಡು ದೊಡ್ಡ ಸೈಜ್ ಅದ ರೀ. ಏನೇ ಅವಕ್ಕೆ ಎಷ್ಟೋ ಕೊಟ್ಟಿದ್ದೆ ನಾನು ಅವಾಗ, ಹನ್ನೆರಡು ನೂರು ರೂಪಾಯಿ ಸಾವಿರ ರೂಪಾಯಿ ಕೊಟ್ಟಿದ್ದೆ ನಾನು ಸಮಯಗೆ. ನಮ್ಮ ಮನೆಗೆ ಇವು ಹಳೆವು ರೀ, ಇವು ಭಾಳ ಸಣ್ಣ ಇರೋದಕ್ಕೆ ನಾನು ಹೊಸ ಬೇಕು ಹೊಸ ಬೇಕು ಅಂತೇಳಿ ಹೊಸ ತೊಗೊಂಡೆ. ಅಲ್ಲೇ ಭಾಳ ಉಪಯೋಗ್ಸ್ಯಾರ ಇವನು, ಅದಕ್ಕೆ ಕಪ್ಪು ಕಪ್ಪು ಕಪ್ಪಾಗ್ಯವು ಎರಡು ಜೊತೆ. ಇವು ಹೊಸವು, ಇವು ಹಳೆವು.
ಇದು ದೇ ನಾಳೆ ಪೂಜೆ ದಿವಸ ಇದು ದೇವ್ರ ಜಗಲಿ ಮುಂದೆ ಇಟ್ಟರೆ ಎರಡು ಎರಡು ಲಕ್ಷ್ಮಿ ಮುಂದೆ ಇಡಾಕಕ್ಕವ್ರಿ. ಹಂಗಂದು ನಾಲ್ಕನ್ನ ಸ್ವಚ್ಛ ಮಾಡಿ ಇಟ್ಕೊಂಡಿನಿ. ಆರತಿ ತಾಟು ಎರಡು ಅದು, ಒಂದು ಅಲ್ಲಿ ಒಂದು ಅಲ್ಲಿ ಇಡ್ಬೋದು. ಅದು ಎರಡೇನು ಬೇಡ, ಒಂದು ಸಾಕಾಗತ್ತೆ ಲಕ್ಷ್ಮಿ ಮುಂದೆ. ಇದಂತೂ ದೀಪ ಹಚ್ಚಿಡ್ತೀನಿ ರೀ. ಇಲ್ಲಿ ಫ್ಲವರ್ ಹೂವುಗಳನ್ನ ಹಾಕಾಕ ಇಷ್ಟು ಕಡೆ ದೀಪ ಹಚ್ಚಕ್ಕೆ ಭಾರಿ ಚಂದ ಕಾಣತ್ತೆ ರೀ ಅದು ಹಚ್ಚಿದ್ರೆ. ಇಷ್ಟು ಹಬ್ಬದ್ದು ಎಲ್ಲ ಪೂಜೆ ಸಾಮಾನೆಲ್ಲ ಕ್ಲೀನ್ ಮಾಡಿಟ್ಟೀನಿ ರೀ. ಸ್ನೇಹಿತರೆ, ನಾನು ರಾತ್ರಿಗೆ ಸ್ವಲ್ಪ ಮಾ ಇದು ಮಾಡ್ಕೊಳ್ಳೋಣ ಅಂದ್ಕೊಂಡು ಇದು ನಿನ್ನೆ ವಿಡಿಯೋ ಕ್ಲಿಪ್ ಮಿಸ್ ಆಗ್ಬಿಡುತ್ತೆ ರೀ. ನಿನ್ನೆ ಲಾಗಿಗೆ ಹಾಕಬೇಕಾಯ್ತಿದ್ದು. ರವಾ ದೋಸೆ, ಇನ್ಸ್ಟಂಟ್ ರವಾ ದೋಸೆ ಮಾಡಿದ್ರಿ, ಭಾರಿ ಮಸ್ತ್ ಬಂದಿತ್ತು. ಆದ್ರೆ ನಾನು ಸ್ವಲ್ಪ ಉರಿ ಜಾಸ್ತಿ ಇಡೋದ್ರಿಂದ ಸ್ವಲ್ಪ ನಡುವೆ ಎಲ್ಲ ಸ್ವಲ್ಪ ಭಾಳ ಕಪ್ಪಾಯ್ತು ರೀ. ರುಚಿ ಮಾತ್ರ ಮಸ್ತಾಗಿ ಮಸ್ತ್ ಬಂದಿತ್ತು. ಏನಪ್ಪ ಅಂದರೆ ಇನ್ನೊಂದು ಏನೋ ಗೊತ್ತಿಲ್ಲ ಸ್ನೇಹಿತರೆ, ಲಾಗ್ ಮಾಡೋಕೆ ಒಟ್ಟು ಮನ್ಸು ಬರವಲ್ದು. ಆಮೇಲೆ ಹಬ್ಬ ಬಂದೈತಿ, ಎಲ್ಲ ಕುಣಿದು ಕುಣಿದು ಎಲ್ಲನೂ ಎಲ್ಲ ರೆಡಿ ಮಾಡ್ಕೊಂಡೇನಿ ರೀ. ಎಲ್ಲ ಅಷ್ಟು ಖುಷಿನ ಐತಿ, ಹಬ್ಬ ಬಂತು ಮಾಡಬೇಕು, ಮೊದಲೇ ವರ್ಷದ ಹಬ್ಬ ಹೊಸ ಮನೆಯೊಳಗೆ ಅಂಥೇಳಿ ಅಷ್ಟು ಖುಷಿ ಐತೆ. ಅಷ್ಟೇ ಗೊತ್ತಿಲ್ಲ, ಅದು ಏನೋ ಒಂಥರ ಅಂತಾರಲ್ರಿ, ಮನ್ಸಿನ ಮೂಲೆ ಒಳಗೆ ಒಂಥರ ಕಳವಳ, ಏನೋ ಏನೋ ಏನಾದರೂ ಈ ಥರ ಏನೋ ಒಂದು ಅರ್ಥ ಆಗವಲ್ದು, ಯಾವ ಥರ ಏನು ಹೇಳ್ಬೇಕಂತನೂ ಗೊತ್ತಾಗವಲ್ದು. ಹಂಗೆ ಮನ್ಸಿನಾಗ ಒಂಥರ ಕಳವಳ ಆಗತೈತಿ. ಅದು ಯಾಕೆ ಆ ಥರ ಆಗತೈತಿ ಗೊತ್ತಿಲ್ಲ. ಒಂದು ಏನದು ಕಣ್ಣು ಹೊಡ್ಕೊಳೋದು ಆ ಥರ ಆಗಾಕತ್ತೈತಿ. ಎಡ್ಕಣ್ಣು ಎಡ್ಗಣ್ಣು ಹೊಡ್ಕೊಳ್ಳೋದು ಅದ್ರ ಅದ್ರದ್ದು ಅಂತೀರಲ್ರಿ, ಆ ಥರ ಆಗತೈತಿ. ಒಟ್ಟಿನಲ್ಲಿ ಖುಷಿಯಾಗೇ ಅದೀನಿ, ಖುಷಿ ಖುಷಿಯಿಂದಾಗೆ ಹಬ್ಬದೆಲ್ಲ ರೆಡಿ ಮಾಡಾಕತ್ತೀನಿ. ಆದರೂ ಒಂಥರ ಕಳವಳ ಮನ್ಸಿನ ಮೂಲೆ, ಅದೇ ಹೇಳಿದ್ದೆ, ಮನ್ಸಿನ ಮೂಲೆ ಒಳಗೆ ಒಂಥರ ಏನೋ ಭಯ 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 ಅನ್ಸಕತ್ತೈತಿ. ಇದು ಯಾಕಂತ ಗೊತ್ತಾಗವಲ್ದು. ಹಾಗಾಗಿ ಪೂರ್ತಿ ಮನ್ಸು ಕೊಟ್ಟು ಏನು ಕೆಲಸ ಮಾಡೋಕ್ಕೂ ಆಗವಲ್ದು, ಬಿಡೋಕ್ಕೂ ಆಗವಲ್ದು. ಹಂಗಾಗ್ಬಿಟ್ಟೈತಿ ನಂಗೆ ಪರಿಸ್ಥಿತಿ. ಯಾಕೆ ಈ ಥರ ಆಗತೈತೆ ಅಂತಲೇ ಅರ್ಥ ಆಗೋಲ್ದು. ಎಲ್ಲ ರೀತಿಯಿಂದ ಯೋಚನೆ ಮಾಡ್ತೀನಿ, ಏನೊಂದು ಅದಕ್ಕೆ ಪರಿಹಾರ ಸಿಗೋಲ್ದು. ಅದು ಯಾಕೆ ಹಿಂಗೆ ಆಗತೈತೆ ಅಂತ ಅದಕ್ಕೆ ಒಂದು ಕಾರಣನೇ ಗೊತ್ತಾಗವಲ್ದು ರೀ. ಹಂಗಾಗ್ಬಿಟ್ಟೈತಿ ಪರಿಸ್ಥಿತಿ. ಈ ಹಂಗಾಗಿ ಏನು ಹಂಗಾಗಿ ನಾ ಜಾಸ್ತಿ ಎಷ್ಟು ಲಾಗೆಲ್ಲ ಮಾಡೋಕ್ಕೆ ಅಷ್ಟು ಮಾಡೋಕೆ ಕ್ಯಾಮ್ರಾ ಆನ್ ಮಾಡೋಕೆ ಮನ್ಸು ಆಗೋಲ್ದು. ಮನೆ ಕೆಲ್ಸದಾಗೂ ಹಂಗೆ ಆಗತೈತಿ. ಏನೋ ಒಂಥರ ಸದ್ಯಕ್ಕೆ ಆ ಥರ ಅನ್ಸಾಕತೈತೆ ನನಗೆ, ಏನೊಂದು ತಿಳಿತಿಲ್ಲ. ನಾಳೆನ ಹಬ್ಬ, ನಾಡ್ದನ ಹಬ್ಬ ರೀ. ಹೆಂಗೆ ಮಾಡ್ತೀನೋ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಎಲ್ಲ ಚಲೋ ಅಂತ ನಡೆಯಾಕತ್ತೈತಿ. ಈ ಆಮೇಲೆ ಇಲ್ಲಿ ನೋಡಿರಿ, ಯಜಮಾನ್ರು ಬಂದು ಚಟ್ನಿ ಮಾಡಿದ್ರು, ಗಟ್ಟಿ ಚಟ್ನಿ ಭಾರಿ ಮಸ್ತಾಗಿತ್ತು. ಕೊಬ್ಬರಿ ಚಟ್ನಿ ಮಾಡಿದ್ರು. ಆ ದೋಸೆ ಜೊತೆಗೆ ಭಾಳ ಇಷ್ಟಪಟ್ರು. ನಾನು ರವೆ ದೋಸೆ ತೆಗೆದು ಮತ್ತು ಅದ್ರಾಗ ಸ್ವಲ್ಪ ಮತ್ತೆ ಸ್ವಲ್ಪ ಇನ್ನು ಸ್ವಲ್ಪ ಗೋಧಿ ಹಿಟ್ಟಿಗೆ ಕಲಸಿ ಗೋಧಿ ದೋಸೆ ಮಾಡಿದೆ. ಅವನು ಭಾರಿ ಮಸ್ತ್ ಬಂದಿದ್ದು ರೀ, ಸೂಪರಾಗಿ ಬಂದಿದ್ದು. ಒಟ್ಟಿನಲ್ಲಿ ಇವತ್ತು ಒಂಥರ ಹೆಂಗೆ ಗೊತ್ತು ರೀ, ಎರಡೆರಡು ಥರದ ದೋಸೆ ತಿಂದೀವಿ ನಾವು ರಾತ್ರಿ ಊಟಕ್ಕೆ. ಸ್ವಲ್ಪ ಇದು ಏನದು ರವೆ ದೋಸೆ, ಸ್ವಲ್ಪ ಇದು ಗೋಧಿ ಹಿಟ್ಟಿನ ದೋಸೆ ಮಾಡಿದೆ. ಓಕೆ ಸ್ನೇಹಿತರೆ, ಇದು ನಿನ್ನೆ ಲಾಗು. ಮತ್ತು ಯಾರೋ ಯಾವಾಗಿಂದ ಯಾವಾಗಿಂದ ಹಾಕ್ತೀರ ಅನ್ನೋಕ್ಕೋಗ್ಬೇಡ್ರಿ, ನಿನ್ನೆದು ಕ್ಲಿಪ್ ಮಿಸ್ ಆಯ್ತು ಆ ವಿಡಿಯೋದಾಗ, ಅದಕ್ಕೆ ಇಲ್ಲಿ ಸೇರಿಸಿದೆ. ಓಕೆ ಸ್ನೇಹಿತರೆ, ಇದರೊಂದಿಗೆ ಈ ಲಾಗ್ ಇಲ್ಲಿಗೆ ಮುಗಿಸ್ತೀನಿ. Thanks for watching. ಸಿಗ್ತೀನಿ ಮುಂದಿನ ಲಾಗಲ್ಲಿ. ನಮಸ್ಕಾರ.